ಇವತ್ತು ನಾನು ನಗರಸಭೆಯ ಅಧ್ಯಕ್ಷನಾಗಿ ನಮ್ಮ ಆ, ಪಕ್ಷದ ಹೈಕಮಾಂಡ್ ಮುಖಂಡರುಗಳು ನಮ್ಮ ಡಿ ಕೆ ಸುರೇಶ್ ಅಣ್ಣ ಇರ್ಬೋದು, ಶಿವಕುಮಾರ್ ಅಣ್ಣ ಇರ್ಬೋದು, ಮತ್ತೆ ರಘುನಂದ್ ರಾಮಣ್ಣ, ಮತ್ತೆ ಗಂಗಾಧರ್ ಅವರು, ಮತ್ತೆ ನಮ್ಮ ಎಂ ಎಲ್ ಎ ಅವರಾದಂತ ಸಿ ಪಿ ಯೋಗೇಶ್ವರ್ ಅವರು, ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸುನಿಲ್ ಮತ್ತು ಪ್ರಮೋದ್ ಅಣ್ಣವರು, ಇವರೆಲ್ಲರ ಮತ್ತೆ ಪಿ ಡಿ ರಾಜು ಅವರು, ಇವರೆಲ್ಲರ ಸಹಕಾರದಿಂದ ಇವತ್ತು ಒಂದು ನಮ್ಮ ನಗರಸಭೆಗೆ ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ನಮ್ಮ ಮಡಿವಾಳ ಸಮಾಜಕ್ಕೆ ಒಂದು ಚಿಕ್ಕ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮಡಿವಾಳ ಸಮಾಜ ಆಗಿರ್ಬೋದು, ನಮ್ಮ ಎಲ್ಲ ನನ್ನ ನಗರದ ತಾಲೂಕಿನ ಎಲ್ಲ ಜನತೆಗಳನ್ನ ಒಟ್ಟುಗೂಡಿಸ್ಕೊತಾ ಈ ಸಂಘಟನೆ ಮಾಡ್ಕೊಂಡು ಪಕ್ಷನ ನಾನು ಪಕ್ಷದಲ್ಲಿ ನಾನು ಗುರುತಿಸ್ಕೊತಾ ಪಕ್ಷದನ್ನು ಬೆಳೆಸಲಿಕ್ಕೆ ನಾನು ಇದು ಮಾಡ್ತೀನಿ. ಮತ್ತೆ ಇದಕ್ಕೆಲ್ಲದಕ್ಕೂ ಸಹಕಾರ ಮಾಡಿದ ನನ್ನ ಎಲ್ಲಾ ಸದಸ್ಯರು, ನಗರಸಭಾ ಸದಸ್ಯರಿಗೆ ತುಂಬಾ ಹೃದಯ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಆ ಸ್ವಚ್ಛತೆ ಆಗಿರ್ಬೋದು, ನೀರಾಗಿರ್ಬೋದು, ಮತ್ತೆ ಶಾಲಾಗಳಿಗೆ ಡೆವಲಪ್ಮೆಂಟ್ಸ್ಮೆಂಟ್ ಅದ್ರ ಬಗ್ಗೆ ನಾನು ನಗರದಲ್ಲಿ ಪ್ಲಾನ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಯು ಜಿ ಡಿ ಪ್ಲಾನ್ ಬರ್ತಾ ಇದೆ. ಈಗಾಗಲೇ ಸಾಕಷ್ಟು ಅನುದಾನಗಳು ನಮ್ಮ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಅದನ್ನು ಆ ಕೆಲಸಗಳೇ ಮುಗಿಸಿದ್ರೆ ಎಷ್ಟೋ ತುಂಬಾ ಕೆಲಸಗಳಾಗ್ತವೆ. ಹಂಗಾಗಿ ಅದ್ರ ಬಗ್ಗೆ ನಿಟ್ಕೊಟ್ಕೊಂಡು ತುಂಬಾ ಅಚ್ಚುಕಟ್ಟಾಗಿ ನಗರವನ್ನ ಚನ್ನಪಟ್ಟಣ ಚಂದಪಟ್ಟಣ ಮಾಡ್ಲಿಕ್ಕೆ ನನ್ನ ಒಂದು ಸಂಪೂರ್ಣವಾದ ಒಂದು ನಾನು ಶ್ರಮ ವಹಿಸಿ ನಾನು ಮಾಡ್ತೀನಿ. ನಮ್ಮ ಶಾಸಕರ ಮಾರ್ಗದರ್ಶನದ ಮೇಲೆ ಅವರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂತ ಅವ್ರ ಜೊತೆ ನಾನು ಇದ್ದು ಈ ಕಾರ್ಯ ಇದನ್ನ ಈ ವರ್ಷ ನನಗೇನು ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಅಂತಲ್ಲ, ಇದು ನನ್ನೊಂದು ಸೇವೆ ಅಂತ, ಈ ಸೇವೆನ ನಾನು ನಾನು ಮಾಡ್ಕೊಂಡು ಹೋಗ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.